ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere Uchangidurga taluk ಹೋರಾಟಕ್ಕೆ ಮುನ್ನಡೆ. ಅರಸೀಕೆರೆ ಹೋಬಳಿ ದಾವಣಗೆರೆ ಜಿಲ್ಲೆಗೆ ಸೇರ್ಪಡೆ ಮೂಡದ ಒಮ್ಮತ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಹಾಲಮ್ಮನ ತೋಪಿನಲ್ಲಿ ಹನ್ನೊಂದು ಪಂಚಾಯಿತಿಗಳ ಗಳಾದ ಅರಸೀಕೆರೆ, ಉಚ್ಚಂಗಿದುರ್ಗ, ಹೊಸಕೋಟೆ, ತೌಡೂರು, ಪುಣಭಘಟ್ಟ, ಅಣಜಿಗೆರೆ, ಚಟ್ನಿಹಳ್ಳಿ, ಹಿರೇಮೇಗಳಗೆರೆ, ಕಂಚಿಕೆರೆ, ಲಕ್ಷ್ಮೀಪುರ ಮತ್ತು ಶಿಂಗ್ರಿಹಳ್ಳಿ ಪಂಚಾಯಿತಿಗಳನ್ನು ದಾವಣಗೆರೆ ಜಿಲ್ಲೆಗೆ ಸೇರಿಸಲು ಸಭೆ ಕರೆಯಲಾಗಿತ್ತು. ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಅರಸೀಕೆರೆ ಉಚ್ಚಂಗಿದುರ್ಗ ತಾಲೂಕು ಹೋರಾಟ ಸಮಿತಿಯಿಂದ ಹನ್ನೊಂದು ಪಂಚಾಯಿತಿಗಳನ್ನು ದಾವಣಗೆರೆ ಜಿಲ್ಲೆಗೆ ಸೇರಿಸಲು ಹಾಲಮ್ಮನ ತೋಪಿನಲ್ಲಿ ಹಾಲಮ್ಮನ ತೋಪಿನಲ್ಲಿ ಸಭೆ ಕರೆಯಲಾಗಿತ್ತು. ವಿರೋಧದ ಎರಡನೇ ಸಭೆಯಲ್ಲಿ ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಪರವಾಗಿದ್ದರೆ ಮೂವತ್ತು ಪರ್ಸೆಂಟ್ ವಿರುದ್ಧ ವ್ಯಕ್ತಪಡಿಸಲಾಗಿತ್ತು. ಮುಂದಿನ ಸಭೆಯನ್ನು ಕರೆದು ಅಂತಿಮ ತೀರ್ಮಾನ ತೆಗೆದು ದಾವಣಗೆರೆ ಜಿಲ್ಲೆಗೆ ಸೇರಿಸಲು ಹೋರಾಟ ಮಾಡಲಾಗುವುದೆಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ಯಶವಂತಗೌಡ ಅವರು ಮಾತನಾಡಿ, ಈ ದಿನ ಸಭೆ ಕರೆದ ಉದ್ದೇಶ ಅರಸೀಕೆರೆ ಹೋಬಳಿ ಹನ್ನೊಂದು ಗ್ರಾಮ ಪಂಚಾಯಿತಿಗಳನ್ನು ವಿಜಯನಗರ ಜಿಲ್ಲೆಯಿಂದ ದಾವಣಗೆರೆ ಜಿಲ್ಲೆಗೆ ಸೇರಿಸಲು ಈ ಭಾಗದ ಜನರ ಕೂಗಿದೆ. ಆಸ್ಪತ್ರೆ ವ್ಯವಸ್ಥೆ ಮತ್ತು ಶಿಕ್ಷಣ, ರಸ್ತೆಗಳು ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯಿದೆ. ಈ ಭಾಗದ ಜನರಿಗೆ ವಹಿವಾಟು ಮಾಡಲು, ಶಾಲಾ ಕಾಲೇಜುಗಳಿಗೆ, ಆಸ್ಪತ್ರೆಗಳಿಗೆ ಹೋಗಲು ದಾವಣಗೆರೆ ಹತ್ತಿರವಾಗುವುದರಿಂದ ಅರಸೀಕೆರೆ ಹೋಬಳಿಯನ್ನು ದಾವಣಗೆರೆಗೆ ಸೇರಿಸಲು ಸಭೆ ಕರೆದಿದ್ದೇವೆ. ಈ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಬೇವಿನಹಳ್ಳಿ ಕೆಂಚನಗೌಡ ಅವರು ಮಾತನಾಡಿ, ಈ ಭಾಗದ ಜ ಸಾರ್ವಜನಿಕರಿಗೆ, ರೈತರಿಗೆ ಅರಸೀಕೆರೆ ಹೋಬಳಿಗೆ ಮಲತಾಯಿ ಧೋರಣೆ ಇದೆ. ಈ ಭಾಗದ ರೈತರಿಗೆ ಸರಿಯಾದ ಗೊಬ್ಬರ ಸಿಗುತ್ತಿಲ್ಲ. ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ವಿಜಯನಗರ ಜಿಲ್ಲೆಗೆ ಹೋಗಲು ದೂರವಾಗುತ್ತದೆ. ದಾವಣಗೆರೆ ಜಿಲ್ಲೆ ಹತ್ತಿರವಾಗುತ್ತದೆ ಎಂದು ಹೇಳಿದರು. ಕೆರೆಗುಡಿಹಳ್ಳಿ ಹಾಲೇಶನವರು ಮಾತನಾಡಿ, ಅರಸೀಕೆರೆ ಹೋಬಳಿ ಹಿಂದುಳಿದ ಪ್ರದೇಶವಾಗಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಕೂಲಿ ಕಾರ್ಮಿಕರು, ಬಡವರು, ದಲಿತರು ಹೆಚ್ಚಾಗಿರುವುದರಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಅರಸೀಕೆರೆ, ಉಚ್ಚಂಗಿದುರ್ಗ ಇವೆರಡರಲ್ಲಿ ಮೊದಲು ಒಂದನ್ನು ತಾಲೂಕು ಮಾಡಿ ನಂತರ ಜಿಲ್ಲೆಗೆ ಸೇರಿಸೋಣ ಎಂದು ಹೇಳಿದರು. ಫಣಿಯಾಪುರದ ಲಿಂಗರಾಜನವರು ಮಾತನಾಡಿ, ಹರಪನಹಳ್ಳಿ ತಾಲೂಕು ವಿಜಯನಗರ ಜಿಲ್ಲೆಗೆ ಹೋದರೂ ಯಾವುದೇ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಸೀಟು ಸಿಕ್ಕಿಲ್ಲ, ಹಾಸ್ಟೆಲ್ ವ್ಯವಸ್ಥೆ ಸಿಕ್ಕಿಲ್ಲ. ಅದೇ ದಾವಣಗೆರೆ ಜಿಲ್ಲೆಗೆ ಹೋದರೆ ಶಿಕ್ಷಣದ ಜೊತೆಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಹೊಸ ತಾಲೂಕು ರಚನೆ ಹಾಗೂ ದಾವಣಗೆರೆ ಜಿಲ್ಲೆಗೆ ಸೇರಿಸಲು ಎರಡರ ಎರಡನ್ನೂ ಒಟ್ಟಾಗಿ ಸೇರಿ ಹೋರಾಟ ಮಾಡೋಣ ಎಂದು ಹೇಳಿದರು. ದಲಿತ ಮುಖಂಡರಾದ ಕೆ ಕೆಂಚಪ್ಪ ಮಾತನಾಡಿ, ಹರಪನಹಳ್ಳಿ ತಾಲೂಕು ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿದೆ. ನಾವು ಎಂ ಎಲ್ ಎ ಎಲೆಕ್ಷನ್ಗೆ ಜಗಳೂರಿಗೆ ಮತ ಹಾಕುತ್ತೇವೆ. ಎಂ ಪಿ ಎಲೆಕ್ಷನ್ಗೆ ದಾವಣಗೆರೆ ಜಿಲ್ಲೆಗೆ ಮತ ಹಾಕುತ್ತೇವೆ. ಅರಸೀಕೆರೆ ಹೋಬಳಿಯ ಜನರಿಗೆ ಯಾವುದೇ ಸರ್ಕಾರಿ ಸೌಲಭ್ಯ ಸಿಗುತ್ತಿಲ್ಲ.
ಉಚ್ಚಂಗಿದುರ್ಗ ಅಥವಾ ಅರಸೀಕೆರೆಯನ್ನು ತಾಲೂಕು ರಚನೆ ಮಾಡಿ ಸರ್ಕಾರ ಸೌಲಭ್ಯಗಳನ್ನು ನೀಡಬೇಕು. ಹೊಸ ತಾಲೂಕು ಆದ ನಂತರ ಎಲ್ಲಾ ಮುಖಂಡರು ಸೇರಿ ಯಾವ ಜಿಲ್ಲೆಗೆ ಸೇರಿಸಬೇಕೆಂದು ನಿರ್ಧಾರ ಮಾಡೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪಾಟೀಲ್ ಕೆಂಚಣ್ಣಗೌಡ, ಯಶವಂತಗೌಡ, ಫಣಿಯಾಪುರದ ಲಿಂಗರಾಜ್, ಎಸ್ ಹನುಮಂತಪ್ಪ, ಗುಡೇಹಳ್ಳಿ ಹಾಲೇಶ್, ಚಟ್ನಿಹಳ್ಳಿ ರಾಜಪ್ಪ, ತಳವಾರ ಮಂಜಪ್ಪ, ಬಸವರಾಜ್, ಕೆ ಕೆಂಚಪ್ಪ, ಸಿದ್ದಪ್ಪ, ಜಾತಪ್ಪ, ಶರಣಪ್ಪ, ಕಲ್ಲಳ್ಳಿ ಹನುಮಂತಪ್ಪ, ಪೂಜಾರ್ ಅಣ್ಣಪ್ಪ, ಮುರುಗೇಶ್, ಯುವರಾಜ್, ಸಿದ್ದಪ್ಪ, ಬೂದಿಹಾಳು ಸಿದ್ದೇಶ್, ಉಮೇಶ್ ಹಾಗೂ ಹನ್ನೊಂದು ಹಳ್ಳಿಗಳ ಮುಖಂಡರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.